ಈಗ ಹೋದ್ರೆ ಈಗಲೇ ನಾನು ಹೇಳಿದ್ದೀನಿ ಅವ್ರಿಗೆ ಕ್ಯಾಮ್ರಾದವ್ರಿಗೆ. ಈಗ ನೋಡಿ, ಅವ್ರು ಎಷ್ಟು ಅಲ್ಲಿ ಜಾಗ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಪರಿಸ್ಥಿತಿ ಹೆಂಗಿದೆ ಅಂತ.
ಮಾತನ್ನ ರಕ್ಷಣಾಧಿಕಾರಿಗಳು ಮಾತಾಡ್ತಾರೆ, ರಾಜ್ಯ ಸರ್ಕಾರನೂ ಕೂಡ ಮಾತಾಡುತ್ತೆ. ಗೃಹ ಮಂತ್ರಿಗಳಿಗೆ ನಾನು ಈ ಸಂದರ್ಭದಲ್ಲಿ ನೇರವಾಗಿ ಪ್ರಶ್ನೆಯನ್ನು ಕೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಶಿವಮೊಗ್ಗ ನಗರದ ಹೊಸಮನೆಯ ಭಾಗದಲ್ಲಿ ಇವತ್ತು ನಿನ್ನೆ ರಾತ್ರಿ ಈ ಘಟನೆ ನಡೆದಿದೆಯಲ್ಲ, ಈ ಒಂದು ಭಯಭೀತಿ ವಾತಾವರಣ ಸೃಷ್ಟಿ ಮಾಡುವಂಥ ಕೆಲಸ ಗಾಂಜಾ ಸೇವನೆಯಿಂದನೇ ಆಗಿದೆ ಅನ್ನೋಂಥ ಮಾತನ್ನು ಹೇಳ್ತಾ ಇರಬೇಕಾದ್ರೆ ಇದಕ್ಕೆ ನೇರ ಹೊಣೆ ಯಾರು? ಹಾಗಾದ್ರೆ ಯಾವ ವಸ್ತು ಶಿವಮೊಗ್ಗ ನಗರದಲ್ಲಿ ಸಿಗಬಾರ್ದು, ವ್ಯವಸ್ಥಿತವಾಗಿ ಸಿಗ್ತಾ ಇದೆ ಅಂತ ಹೇಳಿ ಅದನ್ನು ಸೇವನೆ ಮಾಡಿಕೊಂಡು ಇಲ್ಲಿ ಮನಸ್ಸಿಗೆ ಬಂದಂಗೆ ನಡ್ಕೊಂಡಿರುವಂಥ ವಾತಾವರಣ ನೋಡಿದ್ರೆ ನೇರವಾಗಿ ಗೃಹ ಇಲಾಖೆ ಅದಕ್ಕೆ ನೇರವಾದಂಥ ಜವಾಬ್ದಾರಿಯನ್ನು ಹೊರಬೇಕಲ್ವಾ? ಮಾತೆತ್ತಿದ್ರೆ ಲಾ ಅಂಡ್ ಆರ್ಡರ್ ಸರಿ ಇದೆ, ಲಾ ಅಂಡ್ ಆರ್ಡರ್ ಸರಿ ಇದೆ ಅಂತೇಳಿ ಪರಮೇಶ್ವರ್ ಅವ್ರು ಮಾತಾಡ್ತೀರಾ, ಮೊನ್ನೆ ಮುಖ್ಯಮಂತ್ರಿಗಳು ಮಾತಾಡ್ತೀರಾ. ಈ ಸ್ಥಳಕ್ಕೆ ಬಂದು ಒಂದ್ಸರಿ ಮಾತಾಡ್ಕೊಂಡು ಹೋಗಿ ಜನಗಳ ಹತ್ರ ನೀವೇನಾಗಿದೆ ಅಂತ ವಸ್ತುಸ್ಥಿತಿ ಗೊತ್ತಾಗತ್ತೆ ನಿಮಗೆ. ನಿಮಗೇಂದ್ರೆ ಅನ್ನೋದು ನಾಗರಿಕರ ಬಗ್ಗೆ ಗೌರವ ಇದ್ರೆ, ನಾಗರಿಕ ಸಮಾಜ ಸರಿಯಾದಂಥ ರೀತಿಯಲ್ಲಿ ಜನಜೀವನ ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗಬೇಕು ಅಂತಿದ್ರೆ, ಈ ರೀತಿಯ ಗೂಂಡಾ ವರ್ತನೆಗೆ ಕಡಿವಾಣ ಹಾಕದೆ ಹೋದ್ರೆ ನಾಗರಿಕರೇ ಗೂಂಡಾಗಳಾಗಂತ ಸ್ಥಿತಿ ನಿರ್ಮಾಣ ಮಾಡುವಂಥ ಕೆಲಸಕ್ಕೆ ನೀವು ಕೈ ಹಾಕಿದಿರ ಅಂತ ಅನಿಸ್ಬಿಡುತ್ತೆ ನಮಗೆ. ಯಾಕಂದ್ರೆ ಅವ್ರ ರಕ್ಷಣೆ ಮಾಡ್ಕೋಬೇಕು, ಅವ್ರ ಆತ್ಮರಕ್ಷಣೆ ಅವ್ರು ಮಾಡ್ಕೋಬೇಕಾಗತ್ತೆ. ಗೂಂಡಾಗಳಿಗೆ ತಾವು ಹತ್ತಿಕ್ಬೇಕು, ರಕ್ಷಣಾ ಇಲಾಖೆ ಹತ್ತಿಕ್ಬೇಕು ಅದನ್ನ. ನಿಮ್ಮ ಕೈಲಿ ಸಾಧ್ಯ ಆಗಲ್ಲ ಅಂತ ಹೇಳಿದ್ರೆ ನಾಗರಿಕರು ಕಾನೂನಿಗೆ ಕೈ ಕ್ರಮ ತಗೊಂಡಂತ ಪರಿಸ್ಥಿತಿ ನಿರ್ಮಾಣ ಆದ್ರೆ ಅವತ್ತು ಇವ್ರ ಮೇಲೆ ಕೇಸ್ ಹಾಕ್ತೀರ ನಾಗರಿಕರ ಮೇಲೆ, ಯಾಕಂದ್ರೆ ಅವ್ರ ಆತ್ಮರಕ್ಷಣೆ ಮಾಡ್ಕೊಂಡಾಗ.
ಎರಡು ಗ್ಯಾಂಗ್ ವಾರ್ ಆದ್ರೆ ಮಾತ್ರ ಕೌಂಟರ್ ಕೇಸ್ ಹಾಕಕ್ಕೆ ನಿಮಗೆ ಅವಕಾಶ ಆಗತ್ತೆ ಅಂತ ಯೋಚನೆ ಮಾಡ್ತೀರಾ ನೀವು? ಶಿವಮೊಗ್ಗ ಜಿಲ್ಲೆಯ ರಕ್ಷಣಾ ವ್ಯವಸ್ಥೆ ಪೂರ್ತಿ ಕುಸಿದು ಬಿದ್ದು ಹೋಗಿದೆ. ತಕ್ಷಣದಿಂದ ಸಂಬಂಧಪಟ್ಟಂತ ಅಧಿಕಾರಿಗಳ ಬಗ್ಗೆನೂ ಕೂಡ ಕ್ರಮ ತಗೊಳ್ಬೇಕು ನೀವು. ಮೊನ್ನೆ ಗೃಹ ಮಂತ್ರಿಗಳು, ಮೊನ್ನೆ ಮುಖ್ಯಮಂತ್ರಿಗಳು, ಇಲ್ಲಿರುವಂಥ ಜಿಲ್ಲಾ ಸಚಿವರು ಬದುಕಿದಾರೋ ಏನಾಗಿದ್ದಾರೆ ಗೊತ್ತಾಗ್ತಾ ಇರೋಂಥ ಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ ನಮಗೆ. ಕೊಲೆಗಳ ಮೇಲೆ ಕೊಲೆಗಳು ನಡೆದಿದೆ ಶಿವಮೊಗ್ಗದಲ್ಲಿ. ತಲವಾರುಗಳನ್ನು, ಹತ್ಯಾರಗಳನ್ನು ಇಟ್ಕೊಂಡು ಇವತ್ತು ಕೊಲೆ ಮಾಡಿರುವಂಥದ್ದು ಶಿವಮೊಗ್ಗ ನಗರದಲ್ಲಿ ನಡೆದಿರುವಂಥ ಘಟನೆಗಳನ್ನು ಇದನ್ನು ಉಲ್ಲೇಖ ಮಾಡಿದ್ದಾನೆ ಹಿಂದೂ ಕೂಡ. ಅದಾಗಿ ಕೆಲವೇ ದಿನಗಳಲ್ಲಿ ಮತ್ತೆ ಆನಂದಪುರದೊಳಗಡೆ ತಲವಾರುಗಳ ಝಳಪಿಸ್ತಾರೆ. ಹೊಸಮನೆ ಅಂತ ಜಾಗದೊಳಗಡೆ ಇವತ್ತಿನ ದಿವಸ ಮತ್ತೊಮ್ಮೆ ಈ ರೀತಿ ಕೃತ್ಯವನ್ನು ಮಾಡಲಿಕ್ಕೆ ತಯಾರಿದ್ದೇವೆ ಅಂತೇಳಿ ತೋರ್ಸೋ ಕೆಲಸ ನಿನ್ನೆ ಮಾಡಿದ್ದಾರೆ ಅಂತೇಳಿ ನಾನು ಅನ್ಕೊಳ್ತೇನೆ. ಬರ್ತಡೇ ಹೆಸರಿನ ಒಳಗಡೆ ಈ ರೀತಿ ಕೆಲಸ ಮಾಡುವಂಥದ್ದು, ನಾಗರಿಕರನ್ನು ಭಯಭೀತಗೊಳಿಸುವಂಥದ್ದು, ಗುಟ್ಕಾ ಗಾಂಜಾ ಎಲ್ಲವನ್ನು ಕೂಡ ನಾವು ಮಟ್ಟ ಹಾಕ್ತಿದ್ದೇವೆ ಅನ್ನೋ ಮಾತನ್ನು ಹೇಳಿದಿರ ನೀವು. ಆದ್ರೆ ಇಲ್ಲಿ ಹೆಂಗ್ ಸಿಗತ್ತೆ? ಹೊಸಮನೆಯಲ್ಲಿ ಹೇಗೆ ಸಿಗತ್ತೆ? ಬೇರೆ ಬೇರೆ ಕಡೆ ತಗೊಂಬಂದು ಇಲ್ಲಿ ಹೇಗೆ ಮಾರಾಟ ಮಾಡ್ತಾನೆ ಹಾಗಾದ್ರೆ ಅವನು ಮಾರಾಟ ಮಾಡೋನು? ಎಲ್ಲದಕ್ಕೂ ಕೂಡ ತಾವು ಜವಾಬ್ದಾರಿಯಿಂದ ಹೇಳಿಕೆಯನ್ನು ಕೊಡಬೇಕಾಗತ್ತೆ. ಮಾನ್ಯ ರಕ್ಷಣಾಧಿಕಾರಿಗಳು ಕೂಡ, ಗೃಹ ಇಲಾಖೆ ಇದನ್ನು ಗಂಭೀರವಾಗಿ ತಗೊಳ್ಳೋದಾದ್ರೆ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಶಿವಮೊಗ್ಗದಲ್ಲಿ. ನಿಮ್ದೇನು ಉದ್ದೇಶ ಹೇಳ್ಬಿಡಿ. ಶಿವಮೊಗ್ಗ ಶಾಂತಿಯಿಂದ ಇರಬೇಕು ಅಂತ ಆಸೆ ಇಲ್ವಾ ನಿಮಗೆ? ಹಾಗಾದ್ರೆ ಶಿವಮೊಗ್ಗ ಶಾಂತಿಯುತವಾಗಿ ಕಾಪಾಡಬೇಕು ಅಂತೇಳಿ ಯೋಚನೆ ಮಾಡಿರುವಂತ ನಾಗರಿಕ ಸಮಾಜ ಶಿವಮೊಗ್ಗ ನಗರ. ಈ ರೀತಿ ನಮಗೆ ಈಗ ಒಬ್ರು ಹೆಣ್ಮಗಳು ಮಾತಾಡ್ತಾ ಹೇಳ್ತಾ ಇದ್ರು, ಈ ರಸ್ತೆಯಲ್ಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ, ಹೆಣ್ಮಕ್ಳು ಮನೆ ಮುಂದೆ ಬಂದು ನಿಂತ್ಕೊಳ್ಳೋಕೆ ಆಗೋದಿಲ್ಲ ಅಂತ ಭಯಭೀತ ವಾತಾವರಣ ಇದೆ ಅಂತೇಳಿ. ಇನ್ನೊಬ್ರು ಹೆಣ್ಮಗಳು ಬಂದು ಹೇಳಿದ್ರು, ಆ ದೇವಸ್ಥಾನದ ಪಕ್ಕದೊಳಗಡೆ ಒಂದು ಅಡ್ಡ ಮಾಡಿಕೊಂಡಿದ್ದಾರೆ, ರಾತ್ರಿ 1 ಗಂಟೆ 2 ಗಂಟೆ ಮೇಲೆ ಈ ಕೃತ್ಯಗಳನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತೇಳಿ. ಒಂದು ಕಾರನ್ನು ನೋಡ್ಕೊಂಡ್ ಬಂದೆ ನಾನು, ಮದುವೆ ಮನೆಗೆ ಬಂದಂತ ಕಾರದು, ತುಮಕೂರಿಂದ ಬಂದಂತ ಕಾರು. ಆ ಕಾರನ್ನ ಜಖಂ ಮಾಡಿ ಹೋಗ್ತಾರೆ ಅವರು. ಬ್ಯಾಂಕ್ ಮ್ಯಾನೇಜರ್ ಒಬ್ಬರಿದ್ದಾರೆ, ಅವ್ರ ಮನೆ ಕಾರನ್ನ ಜಖಂ ಮಾಡಿ ಹೋಗ್ತಾರೆ. ನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಿದ್ದಂತ, ಹಿಂದೆ ಹಿಂದೆ ಕೆಲಸ ಮಾಡ್ತಿದ್ದಂತ ಅವ್ರ ಮಗನ ಆಟೋವನ್ನ ಜಖಂ ಮಾಡಿ ಹೋಗ್ತಾರೆ. ಆ ಮನೆ ಎದುರುಗಡೆ ಇನ್ನೊಂದಿದ್ದಂತ ಇನ್ನೊಂದು ಆಟೋವನ್ನ ಜಖಂ ಮಾಡಿ ಹೋಗ್ತಾರೆ. ಹಾಗಾದ್ರೆ ಏನ್ ನಡೆಸ್ತಾ ಇದ್ದೀರಿ ಪೊಲೀಸ್ ಇಲಾಖೆ ಇಲ್ಲಿ? CC camera ಇಲ್ಲಿ ಇದೆ. ನಿನ್ನೆ ನಡೆದಿರೋಂಥ ಘಟನೆ ಈ ಕ್ಷಣದ ತನಕ ಬಂದು CC ಕ್ಯಾಮ್ರಾದೊಳಗಡೆ ಏನಾಗಿದೆ ಅಂತ ಹೇಳಿ ತಾವು ನೋಡಬೇಕು ಅನ್ನೋ ಜ್ಞಾನನೂ ಇಲ್ವಾ ಪೊಲೀಸ್ ಇಲಾಖೆಗೆ? ಪ್ರಶ್ನೆ ಕೇಳಿದ್ರೆ ನಮಗೆ ವಾಪಸ್ ಮಾತಾಡ್ತೀರಿ ಫೋನ್ಗಳಲ್ಲಿ.
ಈ ಘಟನೆ ಆಗಿದೆ ಅಂತ ಹೇಳಿ ನಾವು ಪರಸ್ತಲ್ಲಿ ಹೇಳಿದ್ರೆ ವಾಪಸ್ ನಮ್ಮ ಹತ್ರ ಮಾತಾಡ್ತೀರಿ ನೀವು. ಇದನ್ನ ನೋಡ್ಕೋಬೇಕು ಸರಿಯಾಗಿ ಅಂತೇಳಿ ಜ್ಞಾನ ಇಲ್ವಾ ನಿಮಗೆ ಅಂತ ಕೇಳಕ್ಕೆ ನಿಮಗೆ ಅಧಿಕಾರ ಇಲ್ವಾ? ಹಾಗಾದ್ರೆ ನಾಗರಿಕರ ಸಮಸ್ಯೆ ಪರಿಹಾರ ಮಾಡಕ್ ತಾನೆ ಚುನಾಯಿತ ಪ್ರತಿನಿಧಿ ಇರುವಂತದ್ದು. ಬೇಜವಾಬ್ದಾರಿತನದ ವರ್ತನೆ ಈ ಕ್ಷಣದಿಂದ ನಿಲ್ಲಿಸಬೇಕು. ರಕ್ಷಣಾಧಿಕಾರಿಗಳು, ರಕ್ಷಣಾ ಇಲಾಖೆ ಅಧಿಕಾರಿಗಳು, ಗೃಹ ಇಲಾಖೆ, ಗೃಹ ಮಂತ್ರಿಗಳು ತಕ್ಷಣದಿಂದ, ಪರಮೇಶ್ವರ್ ಅವ್ರ ಬಗ್ಗೆ ಗೌರವ ಇದೆ, ಬನ್ನಿ ಶಿವಮೊಗ್ಗಕ್ಕೆ, ಎಲ್ಲೆಲ್ಲಿ ಏನೇನು ಸಿಗತ್ತೆ ಅಂತೇಳಿ ಹೇಳ್ತೇನೆ. ಒಂದು ಮಾತನ್ನ ಒಬ್ರು ಹೇಳಿದ್ರು ಇಲ್ಲಿ, ಅದಕ್ಕೆ ಸಾಕ್ಷಿ ಕೇಳ್ತೀರಿ ನೀವು. ಏನ್ ಹೇಳಿದ್ರು ಗೊತ್ತೇನು? ಪೊಲೀಸ್ನವರೇ ಅವ್ರ ಜೊತೆ ಕೂತ್ಕೊಂಡು ಹೆಣ್ಣ ಕುಡಿತಾರೆ ಕಣ್ರಿ ಇಲ್ಲಿ ಅಂತ ಹೇಳಿ. ಬೇಕಾ ಇದು ಇಲಾಖೆಗೆ? ನಾನು ಹೇಳ್ತಿರೋದಲ್ಲ, ಇಲ್ಲಿ ನಾಗರಿಕರು ಕಣ್ಣಲ್ಲಿ ನೋಡಿದವ್ರು ಹೇಳ್ತಾರೆ. ನಾಚಿಕೆ ಆಗ್ಬೇಕು ನಿಮ್ಮ ಇಲಾಖೆಗೆ ಒಂದಷ್ಟು. ಕ್ರಮ ತಗೊಳ್ಳಿ ಪರಮೇಶ್ವರ್ ಅವರೇ. ಶಿವಮೊಗ್ಗ ನಗರಕ್ಕೆ ಬಂದ್ಬಿಡಿ ಬೇಕಿದ್ರೆ ನೀವು. ಈ ಹಿಂದೆ ಬರ್ತೀನಿ ಅಂತ ಹೇಳಿದ್ರಿ, ನಾನು ನಿಮಗೆ ಪತ್ರ ಕೊಡೋದ್ರ ಮೂಲಕ ನಿಮ್ಮನ್ನು ಆಹ್ವಾನ ಮಾಡಿದ್ದೆ, ಶಿವಮೊಗ್ಗ ನಗರಕ್ಕೆ ಬನ್ನಿ ಅಂತೇಳಿ. ಶಾಂತಿನಗರ ಗಲಾಟೆ ಆದಂಥ ಸಂದರ್ಭದೊಳಗಡೆ ಬರ್ತೀನಿ ಚನ್ನಬಸಪ್ಪ ಅಂತ ಹೇಳಿದ್ರಿ, ಬರ್ತೀನಿ ಚನ್ನ ಅಂತ ಹೇಳಿದ್ರಿ, ಬನ್ನಿ ಇವತ್ತು ನೀವು.